ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ? ಚೆನ್ನಾಗಿರಲೇಬೇಕು. ನಾನು ಇವತ್ತು ತೋಟದಲ್ಲಿ ಕಳೆ ಕೀಳೋ ವಿಡಿಯೋ ಮಾಡ್ತಾ ಇದ್ದೇನೆ, ಏನೂ ತಪ್ಪು ತಿಳ್ಕೊಬೇಡಿ. ಇದು ನಮ್ಮ ಸ್ವಂತ ಕೆಲಸ. ಸ್ವಂತ ಕೆಲಸ ಅಂದರೆ ತೋಟದ ಕೆಲಸ. ನಮ್ಮ ತೋಟ ಅಂದರೆ ಓನರ್ ಮನೆ ತೋಟ, ನಮ್ಮ ತೋಟ ಇಲ್ಲ. ನಾವಿಲ್ಲಿ ಕೆಲ್ಸಕ್ಕೆ ಬಂದಿದ್ದೀವಿ. ಒಂದು 5-6 ತಿಂಗಳಾಯ್ತು ಇಲ್ಲಿ ಬಂದು ಉಳಿದು. ಕಳೆ ಕೀಳ್ತಾ ಇದ್ದೇನೆ. ಮತ್ತು ಇಲ್ಲಿ ತುಂಬ ಕೆಲಸಗಳಿರುತ್ತೆ. ನಾನು ಎಲ್ಲ ಕೆಲಸನೂ ಮಾಡ್ತೀನಿ. ಕಳೆ ಕೀಳೋದು, ಆಮೇಲೆ ಅಲ್ಲಿ ಓನರ್ ಮನೆ ಇದೆಯಲ್ಲ, ಅಲ್ಲಿ ನೆಲ ಒರೆಸೋದು, ಕಸ ಗುಡಿಸೋದು. ಆಮೇಲೆ ತುಂಬ ಮೆಟ್ಲುಗಳಿವೆ, ಅಷ್ಟೆಲ್ಲ ಮೆಟ್ಲು ಹತ್ಕೊಂಡು ಮೇಲೆ ಹೋಗಿ ಕಸ ಗುಡಿಸ್ಕೊಂಡು ಬರಬೇಕು. ಆಮೇಲೆ ನೆಲ ಒರೆಸೋದು. ಡೈಲಿ ಬೆಳಿಗ್ಗೆ 8 ಗಂಟೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ತೆ. 8 ಗಂಟೆಯಿಂದ 12:30 ತನಕ ಮಾಡ್ತೇವೆ. ಅಷ್ಟೇ ಮಾಡಬೇಕು ಇಷ್ಟೇ ಮಾಡಬೇಕು ಅಂತ ಏನಿಲ್ಲ, ನಮ್ಮ ಇಷ್ಟ ಎಷ್ಟು ಮಾಡ್ಬೋದು. ಅಂದರೆ ಪೇಮೆಂಟೆಲ್ಲ ಜಾಸ್ತಿ ಇಲ್ಲ, ಸ್ವಲ್ಪ ಕಡಿಮೆನೇ ಇದೆ. ಯಾಕಂದರೆ ಅವ್ರು ನಮ್ಗೆ ಉಳಿಲಿಕ್ಕೆ ಮನೆ ಕೊಟ್ಟಿದ್ದಾರೆ. ಮತ್ತು ಕೆಲಸ ಏನೂ ಇರಲ್ಲ ಹೆಚ್ಚು. ಯಾರೋ ಗೆಸ್ಟ್ ಬಂದಾಗ ಸ್ವಲ್ಪ ಕೆಲಸ ಇರುತ್ತೆ. ನೋಡಿ ಇಲ್ಲೆಲ್ಲ ಎಷ್ಟು ಗಿಡಗಳು ಬೆಳ್ಕೊಂಡಿದೆ, ಇದೆಲ್ಲ ನಾನೇ ಕ್ಲೀನ್ ಮಾಡಬೇಕು. ನೋಡಿ ತುಂಬ ಇದೆ. ಇದೆಲ್ಲ ನಾನೇ ಓನರ್ ಮನೆ. ಕಾಂಪೌಂಡ್ಗಳಿಗೆ ಇಲ್ಲೆಲ್ಲ ಅನಿಸುತ್ತೆ. ತುಂಬ ವಾತಾವರಣ ತುಂಬ ಚೆನ್ನಾಗಿದೆ. ಈ ನದಿಯಲ್ಲಿ ದೋಣಿಯಲ್ಲಿ ಹೋಗ್ತಾರೆ ತುಂಬ ಜನ. ಆಗಿದೆ. ಮುಂದ್ಗಡೆ ಏನೋ ಇದೆ.
ನಾನು ಶಾಲೆಗೆ ಶಾಲೆಗೆ ಈ ಕಡೆ ಬೇಲಿ ಹಾಕಿದ್ದಾರೆ, ಅದು ಬೇರೆಯವ್ರದ್ದು. ಅಲ್ಲಿ ಕಾಣ್ತಾ ಇದೆ ನೋಡಿ ಬಾವಿ. ಅಲ್ಲಿ ನೋಡಿ, ರೋಡ್ ಮೇಲ್ಗಡೆ ಇದೆ, ತುಂಬ ಮೇಲ್ಗಡೆ, ಕಾಣಿಸಲ್ಲ ರೋಡು. ನಾವು ರೋಡಿಗೆ ಹೋಗಿ ಬಸ್ಸಿಗೆಲ್ಲ ಹೋಗಬೇಕಂದ್ರೆ ಎಷ್ಟು 100 ಮೆಟ್ಲೆಲ್ಲ, 100 ಮೆಟ್ಲಾಗುತ್ತೆ. ಅಷ್ಟು ಮೆಟ್ಲು ಹತ್ತಿ ಹೋಗಬೇಕು. ಮಕ್ಕಳಿಗೆ ಸ್ಕೂಲಿಗೆ ಹೋಗೋದಕ್ಕಂತೂ ತುಂಬ ಕಷ್ಟ ಆಗುತ್ತೆ. ಬೇಗ ಬಸ್ ಬಂತು ಅಂತ ಓಡಲಿಕ್ಕೂ ಆಗಲ್ಲ. ಅಷ್ಟೆಲ್ಲ ಮೆಟ್ಲು ಹತ್ಕೊಂಡು ಹೋಗಬೇಕಾಗ್ತದೆ. ಬಸ್ಸು ಇಲ್ಲಿ ಸರಿ ಇಲ್ಲ, ತುಂಬ ಕಡಿಮೆ ಬಸ್ಸು. ದಿನಕ್ಕೆ 3 ಬಸ್ ಇದೆ. ಮಕ್ಕಳಿಗೆ ಬೆಳಿಗ್ಗಷ್ಟೇ ಮಕ್ಕಳಿಗೆ ಬಸ್ ಸಿಗ್ತದೆ. ನೋಡಿ, ಈ ಬಳ್ಳಿ ಇದೆಲ್ಲ ಸ್ವಲ್ಪ ತಾಗಿದ್ರು ಸಾಕು, ತುಂಬ ತುರ್ಕಿ ಬಂದುಬಿಡ್ತದೆ. ಅದನ್ನು ತೆಗೆದು ಬೇರೆ ಕಡೆ ಹಾಕ್ತೀವಿ. ನೋಡಿ, ಈ ಥರ ಕಳೆ ಕೀಳೋದು. ಆಮೇಲೆ ಮನೆ ಈಗ ಒಂದು 12, 12:30 ತನಕ ಮಾಡ್ತೀನಿ. ಆಮೇಲೆ ಮನೆ ಕೆಲಸ, ನಾಯಿಗೆ ಅನ್ನ ಹಾಕೋದು, ಅದು ಇದು ಅಂತ ಅಡುಗೆ ಮಾಡಿ ಮನೆ ಕೆಲಸ ಇರುತ್ತೆ. ಸಣ್ಣ ಪುಟ್ಟ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಈ ಥರ ಎಲ್ಲ ಕೆಲಸ ಇರುತ್ತೆ. ಆಮೇಲೆ ಫ್ರೀ ಆದಮೇಲೆ ಬಟ್ಟೆ ಹೊಸೆಯೋದು ಅಥವಾ ಬಟ್ಟೆ ಸ್ವಲ್ಪ ಹೊಲಿಗೆ ಮಾಡೋದು, ಈ ಥರ ಕೆಲಸ ಏನಾದರೂ ಮಾಡ್ತೇನೆ ಅಂತ. ನಾನು ಖಾಲಿಯಾಗಿರೋದಕ್ಕೆ ನಂಗೆ ಇಷ್ಟ ಆಗೋದಿಲ್ಲ, ಏನಾದರೂ ಕೆಲಸ ಮಾಡ್ತಾನೆ ಇರುತ್ತೆ. ಇದೆಲ್ಲ ಕ್ಲೀನ್ ಮಾಡೋದು ತುಂಬ ಇದೆ. ಅಂದರೆ ಇವಾಗ ಮಳೆ ಇಲ್ಲ ಅಲ್ಲ, ಗಟ್ಟಿಯಾಗಿದೆ, ಕೀಳೋಕ್ಕಾಗಲ್ಲ. ಯಪ್ಪ, ನಾನು ಶಾಲೆಗೆ ಹೋಗಿದ್ರು ಕಲಿತು ನಾನು ಏನಾದರೂ ಒಂದು ಜಾಬಲ್ಲಿ ಇರ್ತಿದ್ದೆ ಇಷ್ಟೊತ್ತಿಗೆ. ನನ್ನ ಜೊತೆ ಇವರೆಲ್ಲ ಒಬ್ಬರು ಎರಡು ಜನ ಟೀಚರ್ ಆಗಿದ್ದಾರೆ, ಆಮೇಲೆ ಎರಡು ಜನ, ಒಬ್ಬರು ಲಾಯರ್ ಆಗಿದ್ದಾರೆ, ಒಬ್ಬರು ಪೊಲೀಸ್ ಆಗಿದ್ದಾರೆ. ಇನ್ನು ಟೀಚರ್ಸ್ ಸುಮಾರು ಜನ ಆಗಿದ್ದಾರೆ. ಇಬ್ಬರು ಹೈಸ್ಕೂಲ್ ಟೀಚರ್ಸು, ಇಬ್ಬರು ಕನ್ನಡ ಶಾಲೆ ಟೀಚರ್ಸು, ಆಮೇಲೆ ಇಬ್ಬರು ಲಾಯರು, ಒಬ್ಬರು ಇಬ್ಬರೇನೋ ಪೊಲೀಸರಾಗಿದ್ದಾರೆ.
ನಾನು ಮಾತ್ರ ಈ ಥರ ಕಳೆ ಕೀಳ್ತಾ ಇದ್ದೀನಿ. ಅದು ಯಾವಾಗ ಶಾಲೆ ಕಲ್ತಿದ್ರೆ ನಂಗೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ, ಏನಾದರೂ ಎಲ್ಲ ಕೆಲಸ ಮಾಡ್ತಿದ್ದೆ. ಈ ಕೆಲಸದಲ್ಲೂ ನಂಗೆ ಖುಷಿ ಇದೆ, ಖುಷಿ ಇಲ್ಲ ಅಂತಲ್ಲ. ಕೆಲಸ ಅಂದ್ರೇನು, ಯಾವುದಾದ್ರೂ ಒಂದೇ. ಆದರೆ ಇಷ್ಟೆಲ್ಲ ಕಷ್ಟಪಡಬೇಕಾದ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನೋಡಿ, ಇದು ಹಲಸಿನ ಮರ ಎಷ್ಟು ಚೆನ್ನಾಗಿ ಬಳ್ಳಿ ಹಬ್ಕೊಂಡಿದೆ. ಇದೆಲ್ಲ ಬಳ್ಳಿ ತಕ್ಕೊಂಡು ಇದನ್ನು ಒಣಗಿಸಿ ಇದಕ್ಕೆ ಪೇಂಟ್ ಮಾಡಿ ಗೋಡೆಗೆ ಚೆನ್ನಾಗಿ ಹಾಗೆ ಚೆನ್ನಾಗಿ ಆಕಾರ ಕೊಟ್ಟು ಅಂಟಿಸ್ಲಿಕ್ಕೆ ಬರ್ತದೆ, ಶೋಗೆ ಚೆನ್ನಾಗಿ ಕಾಣ್ತದೆ. ಇದನ್ನು ಸ್ವಲ್ಪ ಮನೇಲಿ ತಗೊಂಡೋಗಿ ಇಟ್ಟಿದ್ದೀನಿ, ಒಂದು ದಿವಸ ವಿಡಿಯೋ ಮಾಡಿ ತೋರಿಸ್ತೆ. ನೋಡಿ, ಅಲ್ಲಿ ಕಾಣ್ತಾ ಇದೆ ನೋಡಿ ದೇವ್ರ ಮನೆ, ಅದು ತುಂಬ ಪವರ್ಫುಲ್ ದೇವರು. ಅದು ನಮ್ಗೆ ಸಣ್ಣ ಸುಮಾರು ಅಪಾಯದಿಂದ ಪಾರು ಮಾಡಿದ್ದೆ ಆ ದೇವರು ಅಂತ ಹೇಳಬೇಕು. ನೋಡಿ, ಇದು ಬಾವಿ, ಬಾವಿ ನೀರಿದೆ, ತುಂಬ ಆಳ ಇದೆ. ಮುಂದೆ ಹೋಗೋದಿಲ್ಲ ನಾನು, ನೀರು ಕಾಣಿಸ್ತಿಲ್ಲ, ತುಂಬ ಆಳ ಇದೆ. ನೋಡಿ, ಅಲ್ಲೆಲ್ಲ ಅಲ್ಲಿ ಮೇಲ್ಗಡೆ ಕಾಣ್ತಿದೆ ನೋಡಿ, ಅದು ರೋಡು. ಹೂವೆಲ್ಲ ಉಂಟು ಅಲ್ಲಿ ಮೇಲ್ಗಡೆ, ಚೆಂದ ಚೆಂದ ಹೂವಿದೆ. ಅದು ಕೆಳಗಡೆ ಇಲ್ಲ ಹೂವು, ತುಂಬ ಸುಮಾರು ಚೆನ್ನಾಗಿರೋ ಹೂ ಕಾಣ್ತಿದೆ. ಅದೇ ಯೆಲ್ಲೋ ಕಲರ್, ಹಳದಿ ಕಲರ್ ತುಂಬ ಕಾಣ್ತಿದೆ ಮೇಲೆ, ತುಂಬ ಮೇಲೆ. ನೋಡಿ, ಇಲ್ಲಿ ಇದು ಸಹ ಹಲಸಿನ ಮರ. ಆದರೆ ನಮ್ಗೆ ಹಲಸಿನ ಹಣ್ಣು ಸಿಗೋದಿಲ್ಲ, ಯಾಕಂದರೆ ಮಂಗ ತಿಂದು ಹಾಕುತ್ತೆ. ಮಂಗ ಬಿಟ್ಟಿದ್ರೆ ಇರುತ್ತೆ. ಮಂಗ ನಾಯಿಗೂ ಹೆದರಲ್ಲ, ನಾಯಿನೇ ಓಡಿಸ್ಕೊಂಡು ಮನೆ ಒಳಗಡೆ ಬರ್ತದೆ. ನೋಡಿ, ಕಾಡು ಮಲ್ಲಿಗೆ, ಇದು ಕಾಡು ಮಲ್ಲಿಗೆ. ಅದಕ್ಕೆ ತುಂಬ ಪರಿಮಳ ಇರುತ್ತೆ, ಅದಕ್ಕೆ ತೆಗಿಲಿಕ್ಕಾಗಲ್ಲ. ನೋಡಿ, ಅಲ್ಲಿ ಮೆಟ್ಲು ಕಾಣ್ತಿದ್ದಲ್ಲ, ಅದೇ ನಮ್ಮ ಮನೆಗೆ ಹೋಗೋ ಮೆಟ್ಲು. ಅಲ್ಲಿ ಮೇಲೆ ಅಲ್ಲಿ ಕಾಣ್ತಾ ಇರೋದು ನಮ್ಮ ಮನೆ. ಆಮೇಲೆ ಹೂವು ಕೊಯ್ಲಿಕ್ಕೆ ಆಗ್ತದೆ ಅಂತ ನೋಡ್ತಾ ಇದ್ದೀನಿ, ಆಗಲ್ಲ ಅದು. ಎರಡೇ ಎರಡು ಹೂವಾಗಿದೆ. ತುಂಬ ಚೆನ್ನಾಗಿರೋ ಪರಿಮಳ ಬರುತ್ತೆ ಅದರಲ್ಲಿ. ಇದೆಲ್ಲ ಬರಲೇ ಬಂದು ಹೋಗಿದೆ. ಇದೆಲ್ಲ ಒಣಗಿಸಿ ಸ್ವಲ್ಪ ಬಾಡಿಸ್ಕೊಂಡು, ನೆರಳಲ್ಲಿ ಬಾಡಿಸ್ಕೊಂಡು ಅದು ಶೋಕ್ ಸಹ ಇಡಲಿಕ್ಕಾಗ್ತದೆ. ನಾನು ಸುಮಾರು ತೆಗೆದಿಟ್ಟಿದ್ದೀನಿ, ವೀಡಿಯೋ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ, ಟೈಮಿಂಗ್ಸ್ ಕಡಿಮೆ ಆಗ್ತದೆ ನನಗೆ, ಟೈಮ್ ಸಿಗೋದೇ ಇಲ್ಲ.
ಕಾಗೆ ಕೂಗ್ತಾ ಇದೆ ಬೆಳಿಗ್ಗೆ, ಅದು ತಿಂಡಿ ತಿನ್ನೋಕೆ ಬರಲಿಲ್ಲ, ಈಗ ಬಂದ್ಕೊಂಡು ನಮ್ಗೆ ಕರಿತಾ ಇದೆ. ನೋಡಿ, ಮೊದಲೆಲ್ಲ ಈ ಗಿಡ ನಾವು ಬಣ್ಣದ ಗಿಡ ಅಂತ ತಂದು ನೆಡ್ತಿದ್ವಿ, ಈಗ ಇದೆಲ್ಲ ಕಿತ್ತಾಕಬೇಕು, ಕಿತ್ತಾಕ್ಲಿಕ್ಕೆ ಬೇಜಾರು. ನೋಡಿ, ಯಾವುದು ಹಣ್ಣಾಗಿದೆ ನೋಡಿ, ಇದು ಯಾವುದೋ ಹಣ್ಣು, ಯಾವುದು ಗೊತ್ತಿಲ್ಲ. ಅದು ತುಂಬ ಚೆನ್ನಾಗಿರೋ ಹೂ ಬರ್ತದೆ ನೋಡಿ, ಈ ಥರ ಎಲ್ಲ ಹಣ್ಣು ಬಿಟ್ಟಿದೆ. ಇದು ಇದ್ರ ಗಿಡ ಯಾವುದಂದರೆ, ಇದ್ರ ಹೆಸರೇನಂದರೆ, ಇದ್ರ ಹೆಸರು ಬಂದುಬಿಟ್ಟು ಆರಾರುಟ್ಟು ಗಿಡ ಅಂತ ಹೇಳ್ತಾರೆ. ಅದ್ರ ಗಡ್ಡೆನ ತೆಗೆದು ಅದನ್ನು ಚೆನ್ನಾಗಿ ತೊಳೆದು, ಇದ್ರ ಗಡ್ಡೆ ತೆಗೆದು ಚೆನ್ನಾಗಿ ತೊಳೆದು ಅದನ್ನು ಕಲ್ಲಿನ ಮೇಲೆ ರುಬ್ತಾರೆ. ಚೆನ್ನಾಗಿ ತೊಳೆದು ಸಣ್ಣ ಸಣ್ಣ ಪೀಸ್ ಮಾಡಿ ಕಲ್ಲಲ್ಲಿ ರುಬ್ತಾರೆ. ರುಬ್ಕೊಂಡು ಅದನ್ನು ಹಿಟ್ಟು ತಯಾರಿಸ್ತಾರೆ. ಹಿಟ್ಟು ತಯಾರಿಸ್ಕೊಂಡು ಅದನ್ನು ಲೂಸ್ ಮೋಷನ್ಗೆ ಮನೆ ಮದ್ದಾಗಿ ಅದು ಒಂಥರ ಅಂಬಲಿ ಥರ ಮಾಡಿ ಬಳಸ್ತಾರೆ. ಅದರಿಂದ ಬೇಗ ಗುಣ ಆಗುತ್ತದೆ. ನೋಡಿ, ಇಲ್ಲೆಲ್ಲ ನಾ ಕಳೆ ತೆಗೆದು ಎಷ್ಟು ಕ್ಲೀನ್ ಮಾಡಿಟ್ಟಿದ್ದೀನಿ, ಮತ್ತು ತೆಗಿಲಿಕ್ಕಿದೆ. ಇದು ಎಲ್ಲ ಒಂದು ಅಡಿಕೆ ಇತ್ತು, ಅಡಿಕೆ ಸಿಕ್ತು. ಇಲ್ಲೆಲ್ಲ ಎಡೆ ಪೆಂಟೆಲ್ಲ ಕಟ್ ಕಡಿಯೋಕ್ಕೆಲ್ಲ ಭಾಳ ಇದೆ. ನೋಡಿ, ಇದಕ್ಕೆ ಚೆನ್ನಾಗಿ ಒಂಥರ ಹೂ ಬರುತ್ತೆ, ಹಳದಿ ಕಲರ್ ಹೂವು. ಅಲ್ಲಿ ಮೇಲ್ಗಡೆ ಕಾಣಿಸಿದ್ನಲ್ಲ ಅದೇ ಥರ ಹೂವು ಬರುತ್ತೆ. ಆಮೇಲೆ ಇದಕ್ಕೂ ಸಹ ನೋಡಿ, ಇದು ಸಹ ನಾನು ಹೂ ಬಳ್ಳಿ ಅಂತ ಹಾಗೆ ಬಿಟ್ಟಿದ್ದೀನಿ, ಅದನ್ನು ತೆಗೆಯಲ್ಲ ನಾನು. ಅದನ್ನು ಸಹ ಅದ್ರ ಮಧ್ಯದಲ್ಲಿರೋ ಕಳೆ ಅಷ್ಟೇ ತೆಗೆದು ಅದನ್ನು ಒಂದು ಚಪ್ಪರ ಹಾಕ್ಕೊಡ್ಬೇಕು, ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ. ನೋಡಿ, ಮುಂದುಗಡೆ ಹೋಗ್ಲಿಕ್ಕೆ ಭಯ ಆಗುತ್ತೆ. ಯಪ್ಪ, ಮಳೆಗಾಲದಲ್ಲಿ ಆ ಟೈಮಲ್ಲಿ ನೋಡಬೇಕು ಏನು ನೀರು ನಮ್ಮ ಇಲ್ಲೆಲ್ಲ ತೋಟಕ್ಕೆ ಇಲ್ಲೆಲ್ಲ ನೀರು ಬರ್ತದೆ, ಇಲ್ಲ ಎಲ್ಲ ತೋಟಕ್ಕೆ ಬರ್ತದೆ. ಮತ್ತು ನಮ್ಮ ಮನೆ ಒಂದು ಸ್ವಲ್ಪ, ನಮ್ಮ ಮನೆ ಈ ಕಡೆ ನದಿಯಿಂದ ಹೈಟಲ್ಲಿದೆ, ರೋಡಿಂದ ಡೌನಲ್ಲಿದೆ ನಮ್ಮ ಮನೆ. ಆ ಕಡೆ ಗುಡ್ಡ ಕುಸಿದು ಬಿತ್ತು ಒಂದು ಸಲ, ಮನೆ ಬಿತ್ತು, ಸ್ವಲ್ಪ ಗೋಡೆ ಟಚ್ ಆಯಿತು, ಗೋಡೆ ಒಂದು ಸ್ವಲ್ಪ ಹೋಗಿದೆ, ಡ್ಯಾಮೇಜ್ ಆಯಿತು. ಆಮೇಲೆ ಮರ ಮುರಿದು ಮನೆ ಮೇಲೆ ಬಿತ್ತು, ಬಾತ್ರೂಮಲ್ಲಿ ಬಿತ್ತು, ಬಾತ್ರೂಮಲ್ಲಿ ಒಳಗಡೆ ಬಂದು ಬಿತ್ತು ಸ್ವಲ್ಪ ಅರ್ಧ ಹೆಣೆ. ಆದರೆ ನಮ್ಗೆ ಅದರಲ್ಲೂ ನಾವು ಬಚಾವಾದ್ವಿ. ಇನ್ನೊಂದು ಸಲ ಏನೇನೋ ಒಂದಲ್ಲ ಒಂದು ತೊಂದರೆ ಆಯಿತು ನಾವು ಇಲ್ಲಿ ಬಂದಮೇಲೆ. ಈ ಜಾಗ ಸರಿ ಇಲ್ಲ ಬಿಡಿ ಅಂತ ತುಂಬ ಜನ ಹೇಳಿದರು ನಮಗೆ. ಆದರೆ ಇಲ್ಲಿ ನಾವು ಇಲ್ಲಿರೋ ದೇವರನ್ನು ನಂಬ್ಕೊಂಡಿದ್ವಿ, ತುಂಬ ಪವರ್ಫುಲ್ ದೇವರದು.
ಅದನ್ನು ನಾವು ದೇವರನ್ನು ನಂಬ್ಕೊಂಡಿದ್ದೀವಿ. ಆದರೆ ನಮ್ಮ ಎಲ್ಲ ಅಪಾಯದಲ್ಲೂ ನಮ್ಗೆ ಸ್ವಲ್ಪ ಸ್ವಲ್ಪ ಅಪಾಯದಿಂದಲೇ ಪಾರಾಗಿದ್ದೀವಿ ನಾವು. ನೋಡಿ, ಹೂ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಎಷ್ಟು ಚಿಕ್ಕ ಹೂವಾದರೂ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚಿಕ್ಕ ಹೂವು. ಆಮೇಲೆ ಇದು ಮುಟ್ಟಿದರೆ ಮುನಿ ಅಂತ ಹೇಳ್ತಾರಲ್ಲ, ಅದು. ಇದು ಔಷಧಿಗೆ ಬರುತ್ತೆ. ಇದರಲ್ಲಿ ತುಂಬ ಔಷಧಿ ಗುಣ ಇದೆ. ನಂಗೆ ತುಂಬ ಮನೆ ಮದ್ದೆಲ್ಲ ಬರ್ತದೆ, ಆದರೆ ಮಾಡಲಿಕ್ಕೆ, ವಿಡಿಯೋ ಮಾಡಲಿಕ್ಕೆ ಟೈಮ್ ಸಿಗೋದೇ ಇಲ್ಲ. ನೋಡಿ, ಇಲ್ಲೆಲ್ಲ ಎಷ್ಟೇ ಕಲರ್ ಕಲರ್, ಈ ಕಲರ್ ಗಿಡವಿದೆ. ಇದನ್ನು ಕಿತ್ತಾಕೋಕೆ ಮನಸ್ಸು ಬರಲ್ಲ, ಕಿತ್ತಾಕಲೇಬೇಕು, ಏನು ಮಾಡಲಿಕ್ಕಾಗಲ್ಲ. ನಾವು ಕೆಲಸಕ್ಕೆ ಬಂದ ನಂತರ ಆ ಕೆಲಸ ಮಾಡಲೇಬೇಕಾಗ್ತದೆ. ನಾನು ಈ ವಿಡಿಯೋ ಇಷ್ಟಕ್ಕೆ ಮುಗಿಸ್ತೇನೆ. ಯಾಕಂದರೆ ನಿಮಗೂ ಬೇಜಾರಾಗ್ಬೋದು, ಇದು ಏನಪ್ಪ ಬರೀ ತೋಟದ ವಿಡಿಯೋನೇ ಕಾಣಿಸ್ತಾ ಇದ್ದಾಳೆ, ಇದು ಬರೀ ಹುಲ್ಲು ಕಾಣಿಸ್ತಾ ಇದೆ, ಬಿಟ್ಟರೆ ಮತ್ತೇನು ಕಾಣಿಸಲ್ಲ ಅಂತ. ನೋಡಿ, ಕಾಲು ಹಾಕ್ಲಿಕ್ಕೆ ಭಯ ಆಗ್ತದೆ ಇಲ್ಲಿ. ಕಾಲು ಹಾಕ್ಲಿಕ್ಕೆ ಹೆದರ್ಕೊತ ಹೆದರ್ಕೊತ ಕಾಲು ಹಾಕಬೇಕು ಇಲ್ಲಿ. ನೋಡಿ, ಇಲ್ಲಿ ನದಿ ಕಾಣಿಸ್ತಿದೆಯಲ್ಲ ನೋಡಿ, ತುಂಬ ಆಳ ಇದೆ ಅದು. ತುಂಬ ಜನ ನೆಲನ ಕಂಡುಹಿಡಿಬೇಕಂತ ಮಾಡಿದರು, ಪ್ರಯತ್ನ ಪಟ್ಟರಂತೆ, ಆದರೆ ಪ್ರಯತ್ನ ವ್ಯರ್ಥ ಆಯಿತು. ತುಂಬ ಆಳ ಇರೋದ್ರಿಂದ ಅದನ್ನು ನೆಲ ಕಂಡುಹಿಡಿಲಿಕ್ಕಾಗಲಿಲ್ಲ. ನೋಡಿ, ಇಲ್ಲೆಲ್ಲ ಚಿಟ್ಟೆಗಳೆಲ್ಲ ಓಡಾಡ್ತವೆ, ಸಣ್ಣ ಪುಟ್ಟ ಚಿಟ್ಟೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಬಾಯ್.